ದೇಶಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಪ್ರಕರಣದ ಸ್ಫೋಟಕ ಸತ್ಯ ಇದೀಗ ಹೊರಬಿದ್ದಿದೆ. ಇದು Bengaluru ಇನ ಅತಿ ದೊಡ್ಡ ಸುದ್ದಿ, TV9ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಸರ್ಕಾರದ ಮನೆ ಪಡೆಯಲು ನಿರಾಶ್ರಿತರಲ್ಲಿ ಒಬ್ಬರಿಗೂ ಕೂಡ ಅರ್ಹತೆ ಇಲ್ಲ. ನಾವು ಮಾತನಾಡ್ತಾ ಇರುವುದು ಕೋಗಿಲು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕೋಗಿಲು ಲೇಔಟ್ ನಿರಾಶ್ರಿತರಿಗೆ ಮನೆ ಸಿಗೋದೇ ಡೌಟ್ ಇದೆ. ಯಾಕಂದ್ರೆ ಮನೆಯನ್ನ ಪಡ್ಕೊಳ್ಳೋದಕ್ಕೆ ಯಾರು ಕೂಡ ಅಲ್ಲಿ ಅರ್ಹತೆಯನ್ನ ಹೊಂದಿಲ್ಲ ಅನ್ನೋ ವಿಚಾರ ಜಗಜ್ಜಾಹೀರಾಗಿದೆ. ನಿರಾಶ್ರಿತರಿಗೆ ಮನೆ ಹಂಚಿಕೆ ಬಹುತೇಕ ಮುಗಿದ ಅಧ್ಯಾಯ, ಅಂದ್ರೆ ಕ್ಲೋಸ್ ಚಾಪ್ಟರ್. ಹೊಸ ವರ್ಷಕ್ಕೆ ಮನೆ ಕೊಡ್ತೇವೆ ಎಂದಿದ್ದ ರಾಜ್ಯ ಸರ್ಕಾರ ಫೆಬ್ರವರಿ ಮುಗಿತಾ ಬಂದ್ರೂ ಕೂಡ ಮನೆಗಳ ಹಂಚಿಕೆಯೇ ಆಗಿಲ್ಲ. ಮನೆ ಕೊಡೋಕೆ ನೀತಿ ನಿಯಮ ಕಾನೂನು ತೊಡಕುಗಳೇ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಅಡ್ಡಿಯನ್ನ ಉಂಟು ಮಾಡ್ತಿದೆ ಅನ್ನೋದು ಗೊತ್ತಾಗ್ತಿದೆ. ನಾಯಕರ ಭರವಸೆಯ ಮಾತಿಗೆ ಅಧಿಕಾರಿಗಳ ಕಾನೂನಿನ ಪಾಠ ಇಲ್ಲಿ ಅಡ್ಡಿಯಾಗಿದೆ. ಮನೆ ಕೊಡೋಕೆ ಆಗಲ್ಲ ಅಂತ ಸಿಎಂಗೆ ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲಿ ಒಬ್ರಿಗೆ ಕೊಟ್ರೆ ಮುಂದಿನ ದಿನಗಳಲ್ಲಿ ಕಾನೂನು ತೊಡಕು ಉಂಟಾಗುತ್ತೆ. ರಾಜೀವ್ ಗಾಂಧಿ ವಸತಿ ಯೋಜನೆ ಕಚೇರಿಗೆ ಸೀಮಿತವಾಯಿತು ಕಡತ. ಪೊಲೀಸ್ ವೆರಿಫಿಕೇಶನ್ ಅಂತ ಕಡತ ಮೂಲೆಗೆ ತಳ್ಳಿದ್ದಾರೆ ಅಧಿಕಾರಿಗಳು. ರಾಜೀವ್ ಗಾಂಧಿ ವಸತಿ ಯೋಜನೆಯಿಂದ ಸೂರು ಸಿಗಲ್ಲ. ಕೋಗಿಲು ಲೇಔಟ್ನಿಂದ ಏನು ಮನೆಗಳನ್ನ ತೆರವು ಮಾಡ್ಲಾಯ್ತಲ್ಲ, ಆ ನಿರಾಶ್ರಿತರಿಗೆ ಮನೆ ಸಿಗುತ್ತೆ ಅಂತ ಕಾಯ್ತಿದ್ದವರಿಗೆ ಇದೀಗ ಬಿಗ್ ಶಾಕ್. ಕಾನೂನಿನ ತೊಡಕನ್ನ ಮುಂದಿಟ್ಟು ಮನೆ ಕೊಡುವುದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಧಿಕಾರಿಗಳು ಕೂಡ ಇದೀಗ ರಾಜಕಾರಣಿಗಳಿಗೆ ಮನದಟ್ಟು ಮಾಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಮನೆಗಾಗಿ 245 ಮಂದಿ ಅರ್ಜಿಯನ್ನ ಸಲ್ಲಿಸಿದ್ರು. ಮೊದಲ ಹಂತದಲ್ಲಿ 26 ಅರ್ಜಿ ಅಂತಿಮವಾಗಿತ್ತು. 26 ಫಲಾನುಭವಿಗಳ ಲಿಸ್ಟ್ ಅನ್ನ ಜಿಲ್ಲಾಡಳಿತ ಕಳಿಸಿತ್ತು. 26 ಅರ್ಜಿಯಲ್ಲೂ ಇನ್ನೂ ಕೂಡ ಯಾರ ಹೆಸರು ಫೈನಲ್ ಆಗಿಲ್ಲ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವರಾಜ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್, ಒಂದು ಕಡೆ ಮನೆ ಈಗ ಸಿಗಬಹುದು ಆಗ ಸಿಗಬಹುದು ಅಂತ ಕಾಯ್ತಿದ್ದ ಕೋಗಿಲು ಲೇಔಟ್ ನಿರಾಶ್ರಿತರಿಗೆ ಬಿಗ್ ಶಾಕ್ ಎದುರಾಗಿದೆ. ಮನೆ ಸಿಗೋದೇ ಡೌಟು ಅಂತ ಹೇಳಲಾಗ್ತಾ ಇದೆ. ಒಬ್ಬರೇ ಒಬ್ರು ಅರ್ಹ ಫಲಾನುಭವಿ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏನ್ ತೊಡಕುಗಳು ಎದುರಾಗಿದೆ ಅಂತ ಶಿವರಾಜ್?
ಮಧುಶ್ರೀ, ಕೋಗಿಲು ಲೇಔಟ್ ನಿರಾಶ್ರಿತರಿಗೆ ನಿರಾಸೆ ಪಕ್ಕಾ ಅನ್ನೋದು ಈಗ TV9 ಮೂಲಕ ಕೂಡ ಕನ್ಫರ್ಮ್ ಮಾಡ್ತಾ ಇರುವಂಥದ್ದು. ಯಾಕಂದರೆ ಪ್ರಮುಖವಾಗಿ ಈ ಒಂದು ಸುದ್ದಿ Bengaluru ಇನಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟವರೆಗೂ ಸುದ್ದಿಯಾಗಿತ್ತು. ಕೋಗಿಲು ಲೇಔಟ್ನಲ್ಲಿ ಒಂದು ತೆರವು ಪ್ರಕರಣ ಆದಂಥ ಬಳಿಕ ಅವರೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ತಾರೆ. ಸುಮಾರು 245 ಮಂದಿ ಪರಿಹಾರವಾಗಿ ಫಲಾನುಭವಿಗಳು ನಾವು ಅಲ್ಲೇ ಉಳ್ಕೊಂಡಿದ್ದೀವಿ ಅಂತ ಮನೆಗೋಸ್ಕರ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆ ಪಡೆಯೋದಕ್ಕೆ ಮುಂದಾಗ್ತಾರೆ. ಅದಕ್ಕೆ ಭರವಸೆಯನ್ನು ಕೂಡ ನಮ್ಮ CM Siddaramaiah ಅವರ ಸಹಿತ ಹಲವು ನಾಯಕರು ಕೊಟ್ಟಿದ್ರು. ಆದರೆ ಆ ರೀತಿಯಾಗಿ ಕೊಡೋಕ್ಕೆ ಬರೋದಿಲ್ಲ ಅಂತ ಕಡಾಖಂಡಿತವಾಗಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರುವಂಥದ್ದು. ಈ ಒಂದು ಪ್ರಕರಣ ಸುಮಾರು 2 ತಿಂಗಳು ಸ್ಲ್ಯಾಗ್ ಆಗುತ್ತೆ. ಹೊಸ ವರ್ಷಕ್ಕೆ ಅವರು ಮನೆ ಸಿಗುತ್ತೆ ಅಂತ ಕಾಯ್ತಾ ಇದ್ರು, ಇನ್ನೂ ಕೂಡ ಆಸೆಯಲ್ಲಿದ್ದರು. ಆದರೆ ಖಂಡಿತವಾಗ್ಲೂ ಯಾರು ಅರ್ಹರಲ್ಲ. ಯಾಕಂದರೆ ಅಲ್ಲಿ ಒಬ್ಬರಿಗೆ ಕೊಟ್ಟರೆ ಇಡೀ ಕಾನೂನು ತೊಡಕನ್ನು ಎದುರಿಸಬೇಕಾಗುತ್ತೆ ಅಂತ ಸ್ಪಷ್ಟವಾಗಿ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಪ್ರಕರಣ ಇದೆ, ಇದು ಮುಗಿದ ಅಧ್ಯಾಯ ಅಂತಲೇ ಹೇಳ್ಬೋದು. ನಮಗೆ ಸಿಕ್ಕಿರೋ ಪಕ್ಕಾ ಮಾಹಿತಿ ಪ್ರಕಾರ ಈಗಾಗಲೇ ಈ ಒಂದು ಕಡತ ಏನಿದೆ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲೇ ಮೂಲೆಗೆ ಸೇರಿದೆ. ಯಾಕಂದರೆ ಪೊಲೀಸ್ ವೆರಿಫಿಕೇಶನ್ ಅಂತ ಹೇಳಿ ಅದನ್ನು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. 245 ಅರ್ಜಿಗಳಲ್ಲಿ 26 ಅರ್ಜಿಗಳು ಫೈನಲ್ ಆಗಿದ್ವು. ಆ 26 ಅರ್ಜಿಗಳು ಕೂಡ ವೆರಿಫಿಕೇಶನ್ ಅಂತ ಅಲ್ಲೇ ಮೂಲೆಗೆ ಬಿದ್ದಿರುವಂಥದ್ದು. ಯಾಕಂದರೆ ಇದುವರೆಗೂ ಯಾರೊಬ್ಬರು ಕೂಡ ಅಲ್ಲಿನ ನಿರಾಶ್ರಿತರು ಕೂಡ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಒಂದು ಅರ್ಜಿಯನ್ನು ಹಾಕ್ಲಿಲ್ಲ. ಎಲ್ಲರೂ ಕೂಡ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. 50,000 ಮುಂಗಡ ಹಣವನ್ನು ಕೂಡ ಕಟ್ಟಬೇಕಾಗುತ್ತೆ. ಯಾರೊಬ್ಬರು ಕೂಡ ಅರ್ಜಿ ಹಾಕಿಲ್ಲ. ಯಾಕಂದರೆ ಪ್ರತಿಯೊಬ್ಬರು ಕಡ್ಡಾಯವಾಗಿ ಅಲ್ಲಿ 5 ವರ್ಷ ನಾವು ಇದ್ದೀವಿ ಅನ್ನೋದಕ್ಕೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟನ್ನು ಕೊಡಬೇಕು. ಆದರೆ ಯಾರ ಹತ್ರ ಕೂಡ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇಲ್ಲ, ತಹಶೀಲ್ದಾರಿಂದ ಪಡೆಯಬೇಕಾಗುತ್ತೆ, ಯಾರಿಗೂ ಸಿಕ್ಕಿಲ್ಲ. ಈ ಒಂದು ಕಾರಣಕ್ಕೆ ಅಲ್ಲಿ ಕೋಗಿಲು ನಿರಾಶ್ರಿತರಲ್ಲಿ ಯಾರೆಲ್ಲ ಇದ್ರು, ಮನೆ ಕಳ್ಕೊಂಡಿದ್ರು, ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ ಇದೆ, ನಾವೆಲ್ಲೂ ಇಲ್ಲೇ ಇದ್ವಿ ಅಂತ ಏನು ಹೋರಾಟಗಳನ್ನು ಮಾಡ್ತಾ ಇದ್ರು. ಇದಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಇವ್ರಿಗೆ ಅಷ್ಟರ ಮಟ್ಟಿಗೆ ಸಪೋರ್ಟ್, ಬೆಂಬಲ ವ್ಯಕ್ತಪಡಿಸಿದ್ರು. ರಾಜಕೀಯ ನಾಯಕರು ಕೂಡ ತರಾತರಿಯಲ್ಲಿ ಹೊಸ ವರ್ಷಕ್ಕೆ ಅವ್ರಿಗೆ ಮನೆ ಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಇವೆಲ್ಲದಕ್ಕೂ ಈಗ ಫುಲ್ ಸ್ಟಾಪ್ ಹೇಳಿದ್ದಾರೆ. ಒಂದೇ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವರಿಕೆ ಮಾಡಿಕೊಟ್ಟಿರೋದು, ಒಂದು ವೇಳೆ ನಾವೇನಾದರೂ ಅಲ್ಲಿ ಮನೆಯನ್ನು ಹಂಚಿಕೆ ಮಾಡಿದ್ರೆ ಒಬ್ಬರಿಗೆ ಕೊಟ್ಟರು ಇಡೀ ರಾಜ್ಯ ವ್ಯಾಪ್ತಿ ಇದೇ ರೀತಿಯ ಅಂತ ಎಲ್ಲರೂ ಕೂಡ ಮನೆ ಕೊಡಿ ಅಂತ ಶುರು ಮಾಡ್ತಾರೆ. ಯಾಕಂದ್ರೆ ಅವ್ರು ಯಾರು ಕೂಡ ಅರ್ಹರಲ್ಲ, ಅನರ್ಹರು. ಅಲ್ಲಿ ಜಾಗ ಬಂದು ಸರ್ಕಾರಿ ಸೇರಿರುವಂಥ ಜಾಗ, ಆ ಒಂದು ಸೊತ್ತಲ್ಲೇ ಅವರು ಬಂದಿದ್ರು. ಅಂಥವ್ರಿಗೆ ಮನೆ ಕೊಡೋಕೆ ಹೋದ್ರೆ ಬೇರೆ ಬೇರೆ ಭಾಗಗಳಲ್ಲಿ ಬಂದು ಅದೇ ರೀತಿಯ ಟೆಂಟ್ಗಳನ್ನು ಹಾಕಿ ಮನೆ ಕೊಡೋಕೆ ಕೊಡಿ ಅಂತ ಮುಂದೆ ಬರ್ತಾರೆ. ಅಂಥವ್ರಿಗೆ ನಾವು ಮನೆ ಕೊಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅಂತ ಒಂದಷ್ಟು ದಿನಗಳ ಕಾಲ ತಳ್ಳಿ ಇದೀಗ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಭರವಸೆಯನ್ನು ಇಟ್ಕೊಂಡಿದ್ರೆ ಅವ್ರು ನಿಜಕ್ಕೂ ಕೂಡ ಮನೆ ಸಿಗಲ್ಲ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಅನ್ನೋದು.
ಓಕೆ,
ಹೊಸ ವರ್ಷ ಹೋಗಿ ಮುಂದಿನ ವರ್ಷ ಬಂದರೂ ಕೂಡ ಮನೆ ಸಿಗಲ್ಲ ಅನ್ನೋದು ಇಲ್ಲಿ ಕನ್ಫರ್ಮ್ ಆಗ್ತಾ ಇದೆ. ಹೀಗಾಗಿ ಯಾರು ಕೂಡ ಅವರು ಕೂಡ ಅರ್ಜಿ ಸಲ್ಲಿಸಿಲ್ಲ. ವೆರಿಫಿಕೇಶನ್ ಅಂತ ಕಡತ ಈಗಾಗಲೇ ರಾಜೀವ್ ಗಾಂಧಿ ವಸತಿ ಯೋಜನೆ ಮೂಲೆಗೆ ಸೇರಿರುವಂಥದ್ದು. ಮಧುಶ್ರೀ.
ಧನ್ಯವಾದ ಶಿವರಾಜ್ ತಮ್ಮ ಮಾಹಿತಿಗಾಗಿ.